ನಮಸ್ಕಾರ ಸ್ನೇಹಿತರೆ, welcome back to my channel Kavitha life style. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಅಲ್ಲ ಪಪ್ಪು ಚೀ ಕೈ. ಸ್ನೇಹಿತರೆ, ಎಲ್ಲಿಗೆ ಬಂದಿದ್ದೀವಿ ನಾವು? ಅಕ್ಕರ ಮನೆಗೆ ಬಂದಿದ್ದೀವಿ. ನಿನ್ನೆ ಶನಿವಾರ ಸಂಜೆನೇ ಬಂದ್ವಿ. ನಾನು ಶಿವರಾತ್ರಿ ಹಬ್ಬದ್ದಾಗಲಿ ನಿನ್ನೆ ಶನಿವಾರ ಆಗಲಿ ಯಾವುದೂ ವೀಡಿಯೋ ಮಾಡಲಿಲ್ಲ. ಕೆಲವೊಂದು ಪರ್ಸ್ನಲ್ ಕೆಲಸದ ಮೇಲೆ ಊರಿಗೆ ಸಡನ್ನಾಗಿ ಬಂದ್ವಿ. ನಾವು ಎಲ್ಲಿಗೆ ಹೋಗ್ತೀವಿ, ಏನು, ಯಾಕೆ ಬಂದೀವಿ ತಿಳಿಸ್ತೀನಿ ಇವತ್ತಿನ ವಿಡಿಯೋದಲ್ಲಿ. ಬನ್ನಿ ಸ್ನೇಹಿತರೆ, ಇವತ್ತಿನ ವಿಡಿಯೋ ಶುರು ಮಾಡೋಣ. ಅಕ್ಕ ತಿಂಡಿ ಮಾಡ್ತಾ ಇದ್ದಾರೆ, ಬಾವ ಪೂಜೆಗೆ ಜೋಡಿಸ್ಕೊತಾ ಇದ್ದಾರೆ. ಅಪ್ಪು ಇಲ್ಲ ನೋಡಿ, ಕೆಲಸ ಮಾಡ್ತದ ನಮ್ಮ ಮನೆಯವರು. ಅಕ್ಕ ತಿಂಡಿ ಇವತ್ತು ಅಕ್ಕಿ ರೊಟ್ಟಿ, ಕಾಯಿ ಚಟ್ನಿ. ಸ್ನೇಹಿತರೆ, ನಾವಿವಾಗ ನಮ್ಮ ಅಜ್ಜಿ ಮನೆಗೆ ಹೊರಟಿದ್ವಿ. ಇಲ್ಲಿಂದ ಒಂದು 10-15 ಕಿಲೋಮೀಟ್ರ್ ದೂರ. ನೋಡಿ, ರೆಡಿಯಾಗಿದ್ದೀವಿ. ಸಿಂಪಲ್ ಕುರ್ತಿ ಹಾಕ್ಕೊಂಡಿವಿ ನಾನು ಮತ್ತು ಅಕ್ಕ. ಪಾಪು ಕೂಡ ರೆಡಿಯಾಗಿದ್ದಾನೆ. ಹೋಗೋಣ ಅಜ್ಜಿ ಮನೆ ಹೋಗೋಣ.
ನಾನು ಪಾಪು ಮ್ಯಾಚಿಂಗ್.
ಪಾಪು ಮ್ಯಾಚಿಂಗ್, ದೊಡ್ಡಮ್ಮ ನೀನು ಮ್ಯಾಚ್. ಓ ಇಲ್ಲಿ ನೋಡಿ ಸ್ನೇಹಿತರೆ, ದೊಡ್ಡಮ್ಮ ಮಗನ ಆಟನ ಕಂಬ ಹತ್ತುತ್ತಾ ಇದ್ದಾನೆ. ಹೀಗೆ ದೊಡ್ಡಮ್ಮ ಮಗ ಏನಾದರೂ ಆಟ ಆಡ್ತಾನೆ ಇರ್ತಾರೆ. ಈ ಬಾರಿ ನಾನು ಒಂದು 2-3 ದಿನ ಅಕ್ಕನ ಮನೆಯಲ್ಲೇ ಇರೋಣ ಅಂತ ಹೇಳಿ ಬಂದಿದ್ದೀನಿ. ನಾವೀಗ ಹೇಳ್ದಂಗೆ ಇಲ್ಲಿಂದ ಅಜ್ಜಿ ಮನೆಗೆ ಹೋಗ್ತೀವಿ. ಅಕ್ಕನೂರಿಂದ ನಮ್ಮ ಅಜ್ಜಿ ಮನೆಗೆ ಒಂದು 10-15 ಕಿಲೋಮೀಟ್ರ್ ದೂರ. ಇವಾಗ ಅಲ್ಲಿಗೆ ಹೋಗ್ತೀವಿ. ನಾ ಅಲ್ಲಿಗೆ ಹೋದ್ಮೇಲೆ ಸಿಗ್ತೀನಿ ಸ್ನೇಹಿತರೆ. ನನ್ನ ಮಗಂದು ಆಟ ನೋಡಿ. ಅಜ್ಜಿ ಮನೆ ಅಂದರೆ ನಮ್ಮ ಅಮ್ಮನ ಅಮ್ಮನ ಮನೆ. ಅಮ್ಮನ ಮನೆಗೆ ಅಜ್ಜಿ ಮನೆಗೆ ಹೋಗ್ತಾ ಇರೋದು ನಾವು. ಇವಾಗ ಅಜ್ಜಿ ಮನೆಗೂ ಬಂದಾಯ್ತು ಸ್ನೇಹಿತರೆ. ನಾವು ಬಂದು ಸ್ವಲ್ಪ ಹೊತ್ತಾಯಿತು. ನನ್ನ ಮಗಂದು ಆಟ ಅಲ್ಲೂ ಶುರುವಾಗಿದೆ ಅವ್ರ ಅಜ್ಜಿ ಜೊತೆಗೆ. ಇವ್ರು ನಮ್ಮಮ್ಮನ ತಂಗಿ. ಎಲ್ಲ ಆಟ ಒಂದು ಈ ಥರ ಡಬ್ಬ ಎಲ್ಲ ತಗೊಂಡು ಒಂದು ಒಂದಿಟ್ಟು ಬೀಳ್ಸೋದು, ಆಡೋದು, ಈ ಆಟ ಆಟ ಆಡ್ತಾ ಇದ್ದ ಅಜ್ಜಿ ಜೊತೆಗೆ.
ಮಾತಾಡ್ತಾ ನೋಡಿರಿ, ನಮ್ಮ ಅಕ್ಕ ಅಲ್ಲಿ ಕೂತಿದ್ದಾಳೆ, ಅವನ ಜೊತೆ ಆಟ ಆಡ್ತಾ ಮಾತಾಡ್ತಾ ಹೀಗೆ ಕಾಲ ಕಳೆದ್ವಿ. ನಾವು ಅಜ್ಜಿ ಊರಿಗೆ ಹೋಗಿದ್ದು. ನಮ್ಮ ಅಜ್ಜಿ ಊರಲ್ಲಿ ನಮಗೆ ತುಂಬ ಬೇಕಾದವರೊಬ್ಬರು ತೀರೋಗಿದ್ದರು ಮೊನ್ನೆ ಶುಕ್ರವಾರ. ನಾನು ಅವತ್ತು ಹೋಗೋಕ್ಕಾಗಿರಲಿಲ್ಲ, ಹಾಗಾಗಿ ಈಗ ಇವಾಗ ಬಂದಿದ್ದು ನಾವು. ನಾವಿವಾಗ ಅವ್ರ ಮನೆಗೂ ಹೋಗಬೇಕು. ಇಲ್ಲಿ ಸ್ವಲ್ಪ ಹೊತ್ತು ಮಾತಾಡಿ ಕೂತು ಹೋಗೋಣ ಅಂತೇಳಿ ಕೂತ್ವಿ. ನನ್ನ ಮಗನ ಆಟ ನೋಡಿ, ಅವ್ರಲ್ಲಿ ನಮ್ಮ ಅಜ್ಜಿ ಮನೆಗಿರೋಂಥ ಡಬ್ಬಗಳೆಲ್ಲವನ್ನು ತಗೊಬಂದು ಈ ರೀತಿಯಾಗಿ ಒಂದ್ರ ಮೇಲೆ ಒಂದಿಟ್ಟು ಜೋಡಿಸ್ತಾ ಆಟ ಆಡ್ತಿದ್ದಾನೆ. ಅಜ್ಜಿ ಮನೆ ಅಂದರೆ ಇಲ್ಲಿ ನಮ್ಮ ಅಜ್ಜಿ ಇಲ್ಲ, ಅವ್ರು ತೀರೋಗಿದ್ದಾರೆ. ಇವ್ರು ನಮ್ಮ ಆಂಟಿ, ಅಮ್ಮನ ತಂಗಿ ಇವರು. ಮತ್ತು ನಮ್ಮ ಮಾಮನ ಮಗ ಇದ್ದಾರೆ, ಅಂದರೆ ನಮ್ಮ ಅಮ್ಮನ ಅಣ್ಣನ ಮಗ, ಇವರಿಬ್ಬರು ಒಟ್ಟಿಗಿದ್ದಾರೆ. ಇವಾಗ ಮನೆ ಅವ್ರ ಮನೆ ಕಟ್ಟಿಸ್ಬೇಕು ಅಂತೇಳಿ ಅಲ್ಲೆಲ್ಲ ನಮ್ಮ ಮನೆ ಇದ್ದಿದ್ದ ಜಾಗ ಎಲ್ಲ ಡೆಮಾಲಿಷ್ ಮಾಡಿ ಇದು ಮಾಡಿದ್ದಾರೆ. ಇಲ್ಲಿ ಬೇರೆ ಮನೇಲಿ ಇವರು ಬಾಡಿಗೆ ಇರೋದು, ಇದೊಂದು ರೂಮಲ್ಲಿ. ಅಕ್ಕನೂರು ಶಿವಮೊಗ್ಗದಿಂದ ಒಂದು 10 ಕಿಲೋಮೀಟ್ರ್ ದೂರ, ಅಜ್ಜಿಯವರು ಶಿವಮೊಗ್ಗದಿಂದ ಒಂದು 15-20 ಕಿಲೋಮೀಟ್ರ್ ದೂರ ಆಗುತ್ತೆ ಅಲ್ಲಿರೋದು. ಎಷ್ಟು ಬಿಸಿಲಿತ್ತು ಇಲ್ಲಿ ಅಂತೀರ ಸ್ನೇಹಿತರೆ, ನನಗೆ ಕೊಪ್ಪದಲ್ಲಿ ಇಷ್ಟು ಬಿಸಿಲು ಗೊತ್ತೇ ಆಗಲ್ಲ, ಅಂತೂ ಸಿಕ್ಕಾಪಟ್ಟೆ ಬಿಸಿಲಿತ್ತು. ಹೀಗೆ ಪಾಪು ಜೊತೆ ಆಟ ಆಡ್ತಾ ಮಾತಾಡ್ತಾ ನಮ್ಮದು ಏನೇನೋ ಮಾತು ಎಲ್ಲ ಆಡ್ತಾ ಟೈಮ್ ಪಾಸ್ ಮಾಡಿದ್ವಿ. ಇಲ್ಲಿ ಅವ್ನು ನೋಡಿ ನೀರಿಂದ ಇದನ್ನೆಲ್ಲ ಎಳಿಲಿಕ್ಕೆ ಹೋಗ್ತಾ ಇದ್ದಾನೆ. ಇದು ಡಬ್ಬದ್ದು ಆಟ ಇನ್ನೂ ಮುಗ್ದೇ ಇಲ್ಲ ಒಂದು. ಹಿಂಗೆ ಸಿಕ್ಕಾಪಟ್ಟೆ ಕೀಟ್ಲೆ ಮಾಡ್ತಾನೆ. ಇಲ್ಲಿ ನಾವಿವಾಗ ಒಬ್ಬರು ತೀರೋಗಿದ್ರು ಅಂತ ಹೇಳಿದ್ನಲ್ಲ, ಅವ್ರ ಮನೆಗೆ ಹೋಗಿ ಮಾತಾಡ್ಸ್ಕೊಂಡೆಲ್ಲ ಬಂದ್ವಿ. ಎದುರುಗಡೆನೇ ಮನೆ, ಮಾತಾಡ್ಸ್ಕೊಂಡೆಲ್ಲ ಬಂದ್ವಿ. ನೋಡಿ ಇಲ್ಲಿ ಸೂರ್ಯ ಮುಳುಗ್ತಾ ಕೆಂಪಾಗ್ತಾ ಇತ್ತು ಮುಳುಗೋ ಟೈಮಿಗೆ, ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇತ್ತು. ಅದೊಂದು ಕ್ಲಿಪ್ಪಿಂಗ್ ತಗೊಂಡೆ. ಪಾಪು ಮಲಗಿದ್ದ. ಅದಾದಮೇಲೆ ನಾನು ಅಕ್ಕ ಹೀಗೆ ಅಲ್ಲೇ ಮೆಟ್ಲು ಮೇಲೆ ಕೂತು ಒಂದಷ್ಟು ಮಾತಾಡಿದ್ವಿ. ನಮಗೆ ಎಷ್ಟು ಮಾತಾಡಿದರೂ ಕಮ್ಮಿನೇ, ಅದು ಎಲ್ಲಿರುತ್ತೋ ಮಾತು ಗೊತ್ತಿಲ್ಲ, ಸುಮ್ಮ ಮಾತು ಮಾತು ಮಾತಾಡ್ತಾನೆ ಇರ್ತೀವಿ. ನೀವು ಹಿಂಗೇನಾ ಅಕ್ಕ ತಂಗಿ ಎಲ್ಲ ಸೇರಿದಾಗ ಕಮೆಂಟ್ ಮಾಡಿ ತಿಳಿಸಿ. ನಮಗಂತೂ ಎಷ್ಟು ಟೈಮ್ ಇದ್ದರೂ ಕಮ್ಮಿನೇ ಇಬ್ಬರಿಗೂ. ಸ್ನೇಹಿತರೆ, ವಿಡಿಯೋ ಹೇಗೆ ಬರ್ತಾ ಇದೆ ಅಂತ ಹೇಳಿ ಕಮೆಂಟ್ ಮಾಡಿ ತಿಳಿಸಿ. ನೀವು ಕಮೆಂಟ್ ಮಾಡಿದ್ರಷ್ಟೇ ಗೊತ್ತಾಗುತ್ತೆ ನನಗೆ ಹೇಗೆ ಬರ್ತಾಯಿದೆ ವಿಡಿಯೋ, ಯಾವ ಥರ ಇಷ್ಟ ಆಗುತ್ತೆ ಅಂತ ಹೇಳಿ. ನಾನು ಇವಾಗ ವಿಡಿಯೋ ಎಡಿಟ್ ಮಾಡ್ಬೇಕಾದ್ರೆ ನಿಮಗೆ ಸೌಂಡ್ ಕೇಳ್ತಾ ಇರ್ಬೋದು. ಪಾಪು ಮಲಗ್ತಾ ಇದ್ದಾನೆ, ಅವನ ಸೌಂಡು ಕೇಳುತ್ತೆ ಬ್ಯಾಕ್ಗ್ರೌಂಡಲ್ಲಿ. ಅದಾದ ನಂತರ ನಮ್ಮನೆಯವರು ಮತ್ತು ಭಾವ ಇಲ್ಲೇ ಹತ್ತಿರ ಒಂದು ಪೇಟೆಗೆ ಹೋಗಿದ್ದರು, ಕಲ್ಲಂಗಡಿ ಹಣ್ಣು ತಂದಿದ್ದರು. ಅದನ್ನು ತಿಂದು ಅಜ್ಜಿ ಮನೆಯಿಂದ ಹೊರಡ್ತೀವಿ. ಇವತ್ತಿಗೆ ಅಜ್ಜಿ ಮನೆದು ಇಷ್ಟೇ, ನಾವು ಉಳಿಲಿಲ್ಲ, ಅಜ್ಜಿ ಮನೇಲಿ ಉಳಿಲಿಲ್ಲ, ನಾವು ವಾಪಸ್ ಅಕ್ಕನ ಮನೆಗೆ ಬಂದ್ವಿ. ಕಲ್ಲಂಗಡಿ ಹಣ್ಣು ತಿಂದು ಅಲ್ಲಿಂದ ಹೊರಡ್ತೀವಿ ಸ್ನೇಹಿತರೆ.
ಅದಾದ ನಂತರ ರಾತ್ರಿ ಅಕ್ಕನ ಮನೇಲಿ ಮೊಸರನ್ನ ಮಾಡಿದ್ವಿ. ಮೊಸರನ್ನ ಊಟ ಮಾಡ್ತಾಯಿದ್ದೀವಿ. ಎಲ್ಲ ಸೇರಿ ಈ ಥರ ಒಟ್ಟಿಗೆ ಕೂತು ಊಟ ಮಾಡೋದು ನಾವು. ವಿಡಿಯೋ ಹೇಗಿತ್ತು ಅಂತ ಕಮೆಂಟ್ ಮಾಡಿ ತಿಳಿಸಿ ಸ್ನೇಹಿತರೆ. ಹಾಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಕೂಡ ಮಾಡಿ ತಿಳಿಸಿ. ಇನ್ನೂ ಯಾರಾದರೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿರಿ ಸ್ನೇಹಿತರೆ. ಹೋಗಿ ಬರ್ತೀನಿ, ಸಿಗೋಣ ಮುಂದಿನ ವಿಡಿಯೋದೊಂದಿಗೆ. ಧನ್ಯವಾದಗಳು.